ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಈ ದೇಶದ ಜೀವಾಳ ದೇವರು ಮತ್ತು ಧರ್ಮ ಎಂದು ವಿದೇಶದ ಜನರಿಗೆ ಗೊತ್ತು. ಕಾರಣ ಯಾರ ಹಣೆಯ ಮೇಲೆ ವಿಭೂತಿ ಇಲ್ಲವೋ, ಯಾವ ಊರಲ್ಲಿ ದೇವಾಲಯ ಇಲ್ಲವೋ ಇವೆರಡಕ್ಕೂ ವೇದ ಧಿಕ್ಕಾರ ಹೇಳುತ್ತದೆ ಎಂದು ಸಾವಿರದ ಎಂಟು ಜಗದ್ಗುರು ಶ್ರೀ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು ಹೇಳಿದರು. ಅವರು ಮುದ್ದೇಬಿಹಾಳ ಪಟ್ಟಣದ ವಿನಾಯಕ ನಗರದಲ್ಲಿ ಹಮ್ಮಿಕೊಂಡ ವಿನಾಯಕ ಭದ್ರಕಾಳಿ ಸಹಿತ ವೀರಭದ್ರ ದೇವಸ್ಥಾನ ಲೋಕಾರ್ಪಣೆ ಧರ್ಮಸಭೆ ಉದ್ದೇಶಿಸಿ ಮಾತನಾಡಿದರು. ಸನಾತನ ಧರ್ಮದ ಉಳಿವಿಗಾಗಿ ದಾನ, ಧರ್ಮ, ಪೂಜೆ ಪುನಸ್ಕಾರ, ದೇವಸ್ಥಾನದ ನಿರ್ಮಾಣ ಮಾಡಿ, ಜೊತೆಗೆ ಸತ್ಯದಿಂದ ನುಡಿಯಿರಿ, ಲಿಂಗ ಪೂಜೆ ತಪ್ಪದೆ ಮಾಡಿ, ಒಳ್ಳೆಯ ಸಂಸ್ಕಾರ ರೂಢಿಸಿಕೊಳ್ಳಿ ಎಂದರು. ಮಲಯ ಶಾಂತಮಣಿ ಶಿವಾಚಾರ್ಯ ತುಮಕೂರು ಹಾಗೂ ಶಿವಕುಮಾರ ಸ್ವಾಮಿಗಳು ಕರಬಂಟನಾಳ, ಶಿವಕುಮಾರ ಸ್ವಾಮಿಗಳು ಸಿದ್ದನಕೊಳ್ಳ, ಗುರು ಶಾಂತವೀರ ಶಿವಾಚಾರ್ಯ ಸೇರಿದಂತೆ ಅನೇಕರು ಆಶೀರ್ವಚನವನ್ನು ನೀಡಿದರು. ಈ ವೇಳೆ ಗುತ್ತಿಗೆದಾರ ಸಿಬಿ ಅಸ್ಕಿ, ಶ್ರೀಶೈಲ್ ಬಿದರಕುಂದಿ, ಆಪ್ತ ಕಾರ್ಯದರ್ಶಿಗಳು ಮಹಂತಪ್ಪನ ನಾವದಗಿ ಹಾಗೂ ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಸೇರಿದಂತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಭಿಷೇಕ್ ದೇವರು ಹೂವಿನಹಿಪ್ಪರಗಿ, ಮಾಂತೇಶ್ ಶೆಟ್ಟರ್, ವಿವಿ ಸಂಘ ಬಾಗಲಕೋಟೆ, ಬಸವರಾಜ್ ಮೋಟಗಿ, ಸೋಮನಗೌಡ ಪಾಟೀಲ್ ನಡಹಳ್ಳಿ, ಸತೀಶ್ ಓಸ್ವಾಲ್, ಚನ್ನಪ್ಪ ಕಂಟಿ ಮತ್ತು ದೇವಸ್ಥಾನ ಸಮಿತಿ ಅಧ್ಯಕ್ಷ ಸಾಹಿಲ್ ನಾಗಠಾಣ, ಬಸಪ್ಪ ತಟ್ಟಿ, ವಿನೋದ್ ನಾಗಠಾಣ್, ಚಂದ್ರಕಾಂತ್ ಹೆಬ್ಬಾಳ, ಈರಣ್ಣ ಮಡಗೇರ, ಶ್ರೀಶೈಲ್ ಗಣಕುಮಾರ ಮಠ, ಸಚಿನ್ ಹೊಕ್ರಾನಿ, ಚೇತನ್ ಕಲ್ಲುಂಡಿ, ಸಂತೋಷ್ ಗಣಕುಮಾರ ಮಠ, ವೀರೇಶ್ ಅಗಸಬಾಳ, ಅಪ್ಪು ಸಾಲಿಮಠ್ ಸೇರಿದಂತೆ ಉಪಸ್ಥಿತರಿದ್ದರು. ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದರ್ ಸೇರಿದಂತೆ ಅನೇಕ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಶ್ರೀ ಸಂಗಮೇಶ್ ಶಿವಣಗಿ ತಂಡದಿಂದ ಪ್ರಾರ್ಥಿಸಿ ವಂದಿಸಿದರು. ಶಿಕ್ಷಕ ವಾಗೇಶ್ ಹಿರೇಮಠ ಸ್ವಾಗತಿಸಿದರು. ಪ್ರೊಫೆಸರ್ I B Hiremath ನಿರೂಪಿಸಿದರು.
ಅಂದ್ರೆ ಈ ದೇಶದ ಜೀವಾಳ ಅದು ಧರ್ಮ ಮತ್ತು ದೇವರು ಅನ್ನೋ ಸಂಗತಿ ವಿದೇಶದಲ್ಲಿರುವಂತಹ ಏನೂ ಗೊತ್ತಿಲ್ಲದೆ ಇರುವ ಒಬ್ಬ ಪುಟ್ಟ ಬಾಲಕಿಗೂ ಕೂಡ ತಿಳಿದಿರುವಂತಹ ಸಂಗತಿ, ಗೊತ್ತಿರುವಂತಹ ಮಾತು. ಅಂತೇನೆ ದಿಗ್ಭಸ್ಮ ರಹಿತಂ ಫಾಲಂ ದಿಗ್ರಾಮಂ ಅಶಿವಾಲಯಂ ಅಂತ ಹೇಳ್ತಾರೆ. ಯಾರ ಹಣಿ ಮೇಲೆ ವಿಭೂತಿ ಇಲ್ವೋ ಆ ಹಣಿಗೆ, ಆಮೇಲೆ ಯಾವ ಊರೊಳಗ ದೇವಾಲಯ ಇಲ್ವೋ ಆ ಊರಿಗೆ, ಇವೆರಡಕ್ಕೂ ಧಿಕ್ಕಾರ ಅಂತ ಹೇಳ್ತದ ವೇದ. ಎದಕ್ಕೆ ಎದಕ್ಕ ಇವೆರಡಕ್ಕೂ ಧಿಕ್ಕಾರ ಅಂತ ವೇದ ಹೇಳ್ಕೊಂಡು ಬಂದದ. ಆದ್ರೆ ಮುದ್ದೇಬಿಹಾಳ ಇದಕ್ಕೆ ಅಪವಾದ ಅನ್ನೋ ರೀತಿಯಲ್ಲಿ ಇಲ್ಲಿ ಊರಿಗೆ ಊರಿಗೆಲ್ಲ ಪಟ್ಟಣದಲ್ಲಿರುವ ಓಣು ಓಣಿಗಳಿಗೂ ಕೂಡ ದೇವಾಲಯ ಇರೋದ್ರಿಂದ ಮುದ್ದೇಬಿಹಾಳ ಇದು ತಿರಸ್ಕಾರಕ್ಕಲ್ಲ, ಪುರಸ್ಕಾರ ಒಂದು ನಗರ ಅನ್ನುವಂಥ ಮಾತನ್ನು ಹೇಳಿದ್ರೆ ಅದು ಅತಿಶಯೋಕ್ತಿ ಆಗಲಾರದು. ನಗರದೊಳಗ ವಿನಾಯಕ ಭದ್ರಕಾಳಿ ಸಮೇತ ವೀರಭದ್ರೇಶ್ವರ ದೇವಸ್ಥಾನವನ್ನ ನೀವೆಲ್ಲ ಕಟ್ಟಿದ್ದೀರಿ. ವಿನಾಯಕ ಅಂದ್ರ ವಿಘ್ನ ವಿನಾಶಕ. ನಮಗ್ ಬಂದಿರುವಂತಹ ಸಂಕಷ್ಟಗಳನ್ನ, ವಿಘ್ನಗಳನ್ನ ದೂರ ಮಾಡುವಂತಹ ಪ್ರಥಮ ಪೂಜ್ಯ ದೇವರು ಯಾರು ಅಂದ್ರ ಗಣಪತಿ. ಎಲ್ಲಾ ದೇವರಲ್ಲಿ ಮೊಟ್ಟ ಮೊದಲು ಪೂಜೆಗೊಳ್ಳುವಂತಹ ದೇವರು ಯಾರು? ಗಣೇಶ. ಅವನನ್ನ ವಿಘ್ನ ವಿನಾಶಕ ಅಂತ ನಾವು ಕರಿತೀವಿ. ವಿಘ್ನಗಳನ್ನ ಕಳೆಯುವಂತಹ ದೇವರು ಅಂತ ನಾವು ಕರಿತೀವಿ. ವಿಘ್ನಗಳು ಎಲ್ಲಿಂದ ಬರ್ತಾವ? ವಿಘ್ನಗಳು ಎಲ್ಲಿರ್ತಾವ? ಯಾರನ್ನು ವಿಘ್ನಗಳು ಕಾಡ್ತಾವ? ಇದ್ರ ಬಗ್ಗೆ ಸ್ವಲ್ಪ ನಾವು ಚಿಂತನೆ ಮಾಡಿದ್ರೆ ನಮಗೆ ತಿಳಿದು ಬರುವಂತಹ ಸಂಗತಿ ಏನು ಅಂದ್ರ, ವಿಘ್ನಗಳಿಗೆ ಬೇರೆ ಯಾರು ಕಾರಣರಲ್ಲ, ನಾವೇ ಮೊದಲು ಕಾರಣರಾಗಿರ್ತೀವಿ. ನೀನು ವಿಘ್ನಗಳನ್ನ ಹುಡುಕ್ಯಾಡಕಂತ ಹೋದಿ, ಹುಡುಕ್ಯಾಡ್ಕೋತ ಹುಡುಕ್ಯಾಡ್ಕೋತ ಪುಣ್ಯ ಗಳಿಸೋದಕ್ಕೆ ಅವಕಾಶ ಇರುವಂತಹ ಯಾವ ಪುಣ್ಯವನ್ನು ನೀನು ಗಳಿಸಿಕೊಳ್ಳಿಲ್ಲ, ಹಂಗ ವಾಪಸ್ ಬಂದು ವಿಘ್ನಗಳು ಎಲ್ಲಿ ಅದಾವ ಅಂದ್ರೆ ಅವು ಹೊರಗಿಲ್ಲ, ನಿನ್ನ ಮನಸ್ಸಿನೊಳಗಡೆ ಇರ್ತಾವ ವಿಘ್ನಗಳು. ಆ ಮನಸ್ಸು ಬರ್ಲಿಲ್ಲ, ಮನಸ್ಸು ಬರ್ಲಿಲ್ಲ, ಗೊತ್ತಾಗ್ಲಿಲ್ಲ, ಅನಿಸ್ಲಿಲ್ಲ ಅಂತ ಹೇಳಿದಲ್ಲ, ಅದೇ ದೊಡ್ಡ ವಿಘ್ನ. ಅದೇ ನಿಜವಾಗಿರುವಂತ ವಿಘ್ನ. ವಿಘ್ನಗಳು ಎಲ್ಲದಾವ ಅಂದ್ರ ನಮ್ಮ ಒಳಗೇ ವಿಘ್ನಗಳಿರ್ತಾವ. ನಾವು ಮಾಡ್ಬೇಕನ್ನೋ ಒಳ್ಳೆ ಕೆಲ್ಸಕ್ಕ ಮೊದಲನೇ ಆತಂಕ ಯಾವುದು ಅಂದ್ರೆ ಅಹಂಕಾರ. ಎರಡನೇ ಪ್ರತಿಬಂಧಕ ಯಾವುದು ಅಂದ್ರೆ ಸ್ವಾರ್ಥ. ಮೂರನೇ ಅಡ್ಡಗಾಲ ಹಾಕೋದು ಯಾವುದು ಅಂತ ಕೇಳಿದ್ರೆ ಮಮಕಾರ. ನಾಲ್ಕನೇ ಪ್ರತಿಬಂಧಕ ಯಾವುದು ಅಂದ್ರೆ ವ್ಯಾಮೋಹ. ಇಂಥ ಹಲವಾರು ವಿಘ್ನಗಳು ಎಲ್ಲಿರ್ತಾವ ಅಂದ್ರೆ ಅವು ನಮ್ಮ ಮನಸ್ಸಿನೊಳಗನೆ ಇರ್ತಾವ. ಆ ವಿಘ್ನಗಳನ್ನ ಎಲ್ಲಿ ತನಕ ನಾ ಕಳ್ಕೊಳ್ಳಂಗಿಲ್ಲೋ ಅಲ್ಲಿ ತನಕ ಸನ್ಮಾರ್ಗದಲ್ಲಿ ನಮಗೆ ಸಾಗಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದಕ್ಕೆ ವಿಘ್ನ ವಿನಾಶಕ ಅಂದ್ರ ನಮಗ ಬೇರೆ ಬೇರೆ ರೀತಿ ಕಾಡುವಂತವ್ರ ಕಾಟ ಕಳಿಪ ಅಂತ ಕೇಳ್ಕೊಳ್ಳೋದಲ್ಲ, ನಮ್ಮ ಒಳಗಿನ ವಿಘ್ನಗಳನ್ನು ದೂರ ಮಾಡು ವಿಘ್ನೇಶ್ವರ ಅಂತ ವಿಘ್ನೇಶ್ವರನಲ್ಲಿ ಕೇಳ್ಕೊಂಡು ಧರ್ಮ ಮಾರ್ಗದಲ್ಲಿ ನಡೆಯೋದಕ್ಕೆ ನಾವು ಸನ್ನದ್ಧರಾದ್ರೆ ಆ ವಿಘ್ನ ವಿನಾಶಕನ ಪರಿಪೂರ್ಣ ಕೃಪೆಗೆ ನಾವು ಪಾತ್ರರಾದಂಗಾಗ್ತದೆ.
ಸಮನಲ್ಲದವನನ್ನ ಸಮಾನತೆಯ ದೃಷ್ಟಿಯಿಂದ ನನ್ನಲ್ಲಿ ಇಲ್ಲಿ ಕೂರಿಸಿ ನೀನು ಕೂಡ ಒಬ್ಬ ಸ್ವಾಮಿ ಅಂತ ಹೇಳಿದಂಥವ್ರು ಯಾರಾದ್ರೂ ಇದ್ರೆ ಪಂಚಪೀಠಾಧೀಶ್ವರರು ಅವ್ರಿಗೆ ನಾನು ಹಣೆ ಮಾಡ್ತಾ ಇದ್ದೇನೆ. ಯಾಕಂದ್ರೆ ನಾ ಸಿದ್ದನಕೊಳದ ಮಂಗ್ಯ ಹೋಗ್ಕೊಂಡು ಕುಂದ್ರು ಸ್ವಾಮಿ, ನಾನು ಅಲ್ಲಿ ಬುದ್ಧ ನಿಮ್ಮ ಮಂಗ್ಯ ಭಾಳ ಅದಾವ ಅಂಥವನ್ನ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಸ್ತಾರ ಅಂತಂದ್ರೆ ನಮ್ಮ ಶ್ರೀಶೈಲ ಜಗದ್ಗುರು ಅಂತವ್ರು. ನಮ್ದು ನಿಮ್ಗೆ ಗೊತ್ತಿರ್ಬೋದು, ನಿರಂತರ ದಾಸೋಹ ಮಠ, ಸುಮಾರು ಅರವತ್ತು ವರ್ಷಗಳಿಂದ ಅನ್ನ ದಾಸೋಹ ಮಾಡಿದಂಥ ಮಠ ಮತ್ತು ಕಲಾಪೋಷಕ ಮಠ. ಕಲಾಪೋಷಕ ಅಂದ್ರೆ ನಮ್ದು ಏನಿದ್ರು ಕಲಾವಿದರನ್ನು ಬೆಳೆಸುವಂತ ಮಠ. ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಸಂಪತ್ತಿಗೆ ಸವಾಲ್ ಮೂಲಕ ಬೆಳೆಸಿದಂಥ ಮಠ. ಹೀಗಾಗಿ ನಮಗೆ ಸಿನಿಮಾ ನಂಟು ಬಹಳ ನಮಗ. ನನಗೂ ಸಿನಿಮಾ ಸ್ವಾಮಿನ ಅಂತಾರ. ಯಾಕಂದ್ರೆ ನಾನು ಒಂದು ಹತ್ತು ಸಿನಿಮಾ ಮಾಡೀನಿ, ಭಾಳ ಮಾಡಿಲ್ಲ. ಮತ್ ಸಿನಿಮಾ ಮಾಡಿ ನಾನು ಡ್ಯಾನ್ಸ್ ಮಾಡಿನ ಅಂತ ತಿಳ್ಕೊಬಾರ್ದು. ಫಿಲಾಸಫಿ ಅಥವಾ ಏನಾದರೂ ಸಂದೇಶ ಇದ್ರೆ, ಸಮಾಜಕ್ಕೆ ಸಂದೇಶ ಇದ್ರೆ ನನಗೆ ಕರೀತಾರ, ಹೋಗಿ ಅದರಾಗೂ ಆಕ್ಟಿಂಗ್ ಮಾಡಿ ಬಂದೀನಿ. ಅದಕ್ಕೆಲ್ಲ ಮೂಲ ಕಾರಣ ಅಂದ್ರೆ ನಮ್ಮ ಶ್ರೀಶೈಲ ಜಗದ್ಗುರುಗಳ ಆಶೀರ್ವಾದ. ಇವತ್ತು ನನ್ನನ್ನ ಈ ಮಟ್ಟಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸಿದಂಥವ್ರು ಯಾರಾದ್ರೂ ಇದ್ರೆ ಪಂಚಪೀಠಾಧೀಶ್ವರರು. ಹಾಗೇನೆ ನಿಮ್ಮ ಒಂದು
ಗಣಪತಿಯ ಹಬ್ಬವನ್ನ ವಿಜೃಂಭಣೆಯಿಂದ ಮಾಡಬೇಕು ಅನ್ನುವಂತ ಕರೆಯನ್ನು ಕೊಟ್ಟರು. ಆ ಗಣಪತಿ ಹಬ್ಬ ನಿಮಿತ್ತವಾಗಿ ಎಲ್ಲರೂ ಒಂದ್ ಕಡೆ ಕೂತ್ಕೊಂಡಿದ್ರು. ಆ ಗಣಪತಿಯ ಹಬ್ಬವೇ ಸಂಘಟನೆಯ ಮೂಲಕ ಮುಂದೆ ಸ್ವಾತಂತ್ರ್ಯ ಚಳವಳಿಗೆ ದಾರಿ ಆಯ್ತು ಅನ್ನೋದನ್ನ ನಾವೆಲ್ಲರೂ ಕೂಡ ಸ್ಮರಿಸಬೇಕಾದಂತಹ ವಿಚಾರ. ಅಂದ್ರೆ ನಮ್ಮ ಗಣ ಮಹಾಗಣಪತಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂತಹ ದೇವರು. ಅವನು ನಾಯಕನೂ ಹೌದು, ವಿನಾಯಕನೂ ಹೌದು. ಗಣಪತಿ ಶಕ್ತಿಸುತ, ವೀರಭದ್ರ ಶಿವಸುತ. ಈ ಇಬ್ಬರ ಒಂದು ಉಪಸ್ಥಿತಿ ನಮ್ಮ ನಗರಕ್ಕೆ ಮುಖ್ಯ ಅನ್ನುವಂಥ ಭಾವನೆಯಿಂದ ಇವತ್ತು ಮಹಾಗಣಪತಿ ಯಾಕೆ ಎಲ್ಲಾ ದೇವರನ್ನ ಪೂಜೆ ಮಾಡೋಕ್ಕಿಂತ ಮೊದಲು ಗಣಪತಿಯನ್ನು ಯಾಕೆ ಪೂಜೆ ಮಾಡ್ತಾಂದ್ರೆ ಅವನ ಅಂತ ವರವನ್ನು ಪಡೆದುಕೊಂಡ.
ಏಕೈಕ ಜಗದ್ಗುರುಗಳು ಅಂದ್ರೆ ಅದು ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರು ಅನ್ನುವಂಥದ್ದನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ಬದುಕಿಗೆ ಬಣ್ಣದ ದಾರಿಯನ್ನ ತೋರಿಸ್ತಕ್ಕಂಥವ್ರು, ಬದುಕಿಗೆ ಶುದ್ಧ ದಾರಿಯನ್ನ ತೋರಿಸ್ತಕ್ಕಂಥವ್ರು. ಯಾವುದು ಸತ್ಯ, ಯಾವುದು ಸುಳ್ಳು, ನಾವೆಲ್ಲ ನಿತ್ಯದಲ್ಲಿ ನಮ್ಮ ಜೀವನದಲ್ಲಿ ಸತ್ಯವನ್ನ ಅಳವಡಿಸಿಕೊಳ್ಳಬೇಕು. ಕಣ್ಣಿಂದ ನಾವು ಏನು ನೋಡ್ತೀವಿ, ಕಿವಿಯಿಂದ ನಾವು ಏನು ಕೇಳ್ತೀವಿ, ಅದನ್ನೇ ಮಾತಾಡುವಂಥದ್ದೇ ನಿಜವಾಗಿರ್ತಕ್ಕಂಥ ಸತ್ಯ, ಅದೇ ನಿಜವಾಗಿರ್ತಕ್ಕಂಥ ಹೇಳಿದ್ರು. ಧರ್ಮೋ ರಕ್ಷತಿ ರಕ್ಷತಾಹ ಅಂತ ಹೇಳಿದ್ರು.
ಅವರು ಆ ಕೆಲಸವನ್ನು ಮಾಡಿದ್ದಾರೆ. ಒಂದು ಸಂಸ್ಕಾರ ಸಂಸ್ಕೃತಿಯನ್ನ ಉಳಿಯುವ ಕೆಲಸ ಮಾಡಿದ್ದಾರೆ. ನಾವು ಯಾರೂ ಶಾಶ್ವತರಲ್ಲ. ನಾವು ಈ ಭೂಮಿ ಒಳಗ ಯಾರೂ ಶಾಶ್ವತವಾಗಿ ಉಳಿಯೋದಿಲ್ಲ. ಯಾಕಂದ್ರ ನೂರು ವರ್ಷದಿಂದ ನಾವೆಲ್ಲ ಇದ್ದೇವಲ್ಲ, ಇದ್ದೇವೆ. ಇನ್ನ ನೂರು ವರ್ಷದ ಮೇಲೆ ಇರ್ತೇವೆ, ಇರೋದಿಲ್ಲಲ್ಲ. ನೂರು ವರ್ಷದ ಮುಂದೂ ಇರೋದಿಲ್ಲ. ಈ ನೂರರ ಒಳಗ ನಾವೆಲ್ಲ ಅಳಿಕೆ ಹೋಗೋರು. ಅದಕ್ಕೆ ಹೋಗೋದ್ರೊಳಗ ಒಂದಿಷ್ಟು ಏನಾದ್ರೂ ಒಳ್ಳೆ ಕೆಲಸವನ್ನ ಮಾಡಬೇಕು ಅನ್ನುವಂತ ಒಂದು ಈ ವೀರಭದ್ರೇಶ್ವರ ದೇವಾಲಯ. ಯಾಕಂದ್ರ ಬಹಳ ಜನ ಏನ್ರಿ ಓಣ್ಗೊಂದು ದೇವಾಲಯ ಕಟ್ಟಕತ್ತಾರ, ಓಣ್ಗೊಂದು ಗಣಪನ ಕಟ್ಟಕತ್ತಾರ, ಇದಕ್ಕೊಂದಿಷ್ಟು ಮಂದಿ ಆಡ್ಕೊಳ್ಳೋರು ಬಹಳ ಮಂದಿ ಹುಟ್ಕೊಂಡಾರ. ದೇವಸ್ಥಾನ ನಿರ್ಮಾಣ ಆದಾಗಲೇ ಅದಕ್ಕೊಂದು ಟೀಕೆ ಮಾಡೋರು ಹುಟ್ಕೊಂಡಾರ. ನೆನಪಿರ್ಲಿ, ಹಿಂದೊಂದು ಕಾಲಿತ್ತು, ಊರಿಗೊಂದು ಮಠ ಇರಬೇಕು, ಮನೆಗೊಬ್ಬ ಹಿರಿಯ ಇರಬೇಕು ಅನ್ನುವಂತ ಒಂದು ಮಾತಿತ್ತು.
ಸೋಯ ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಭಾವಿಸುತ್ತಾ, ಯಾಕಂತಂದ್ರೆ ಸುಮಾರು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ದೇವಸ್ಥಾನ, ಅತ್ಯಂತ ಹೆಸರುವಾಸಿಯಾದ ಶ್ರೀಶೈಲ ಒಂದು ದೇವಸ್ಥಾನ ಬಹಳ ಒಂದು ವಿಶೇಷತೆಯನ್ನು ಹೊಂದಿದೆ. ಅದು ಇವತ್ತು ಇಡೀ ಕರ್ನಾಟಕ ರಾಜ್ಯ ಮೂಲೆ ಮೂಲೆಯಿಂದ ಮಹಾರಾಷ್ಟ್ರ ಹಿಡ್ಕೊಂಡು ಸಹಿತ ಇವತ್ತು ಗುಜರಾತ್, ಅಲ್ಲಿ ಬೇರೆ ಬೇರೆ ರಾಜ್ಯದ ಜನರು ಒಂದು ಬಹಳ ಭಕ್ತಿ ಮತ್ತು ಶ್ರದ್ಧೆಪೂರ್ವಕವಾಗಿ ನಡ್ಕೋತಾರೆ. ಅಲ್ಲಿ ಒಂದು ದಾಸೋಹ ಇಡೀ ಕರ್ನಾಟಕ ರಾಜ್ಯ ಎಲ್ಲಿ ಇಲ್ಲ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ ಅಂತ ಈ ಒಂದು ಸಾಕ ನಾನು ಸ್ವತಃ ಹೋಗಿ, ನಾನು ಎರಡು ಸಲ ಹೋಗಿ ಪರಮ ಪೂಜ್ಯ ಒಂದು ಆಶೀರ್ವಾದ ತಗೊಂಡು ಬಂದೀವಿ. ಆ ಒಂದು ದಿಶೆಯಲ್ಲಿ ಇವತ್ತ ಈ ಒಂದು ದೇವಸ್ಥಾನದ ಬಗ್ಗೆ ಎರಡೇ ಎರಡು ಮಾತು ಹೇಳ್ಬೇಕಪ್ಪ ಅಂದ್ರೆ, ನಮ್ಮ ಸಾಯಿ ನಾಗಠಾಣ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಈ ಒಂದು ಏನು ಯುವಕರ ಒಂದು ಬಳಗ ಕೇವಲ ಮುದ್ದೇಬಿಹಾಳ ಪಟ್ಟಣ ಸುಮಾರು ಆರರಿಂದ ಎಂಟು ತಿಂಗಳೊಳಗಾಗಿ ಇಂಥ ದೇವಸ್ಥಾನ ಮಾಡಿದ್ದು ಎಲ್ಲ ಮುದ್ದೇಬಿಹಾಳ ಪಟ್ಟಣದ ಮಹಾಜನತೆ ಪರವಾಗಿ, ನಾನು ವೈಯಕ್ತಿಕವಾಗಿ ಎಲ್ಲ ಪರಮ ಪೂಜೆ ಪರವಾಗಿ ತುಂಬ ಹೃದಯದ ಒಂದು ಅಭಿನಂದನೆ ಸಲ್ಲಿಸಕ್ಕೆ ನಾನು ಇಚ್ಛೆ ಪಡ್ತೀನಿ. ಯಾಕಂತಂದ್ರೆ ಸಾಯಿಲವರು ಯಾವಾಗಲೂ ನಾ ಈಗ ನೋಡ್ಕೊತ ಬಂದಾಗ ಪ್ರತಿ ಸಲ ಒಂದು ಹೋದ ವರ್ಷ ಒಂದ್ ಸಲ ಬಂದಾಗ ನಾನು ಒಂದು ಗುಡಿ ಕಟ್ಟಬೇಕಂತ ಎಲ್ಲಾದ್ರೂ ಒಂದ್ಸಲ ಸಾಯಿಲ್ ಕರೆಸಿದ್ರು, ನಾನು ಬಂದಿದ್ದೆ. ಅವರ ಒಂದು ಯುವಕರ ಕಾರ್ಯ, ಅದೇ ರೀತಿ ನಮ್ಮ ಪುರಸಭೆ ಬಸಪ್ಪ ತಟ್ಟಿಯವರು ಬಹಳ ಒಂದು ಅತಿ ಬೇರೆ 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 ದೇವಸ್ಥಾನ ಸುಮಾರು ಒಂದು ವರ್ಷ ಎರಡು ವರ್ಷ ಗಟ್ಟಲೆ ಆ ಈ ದೇವಸ್ಥಾನ ಇಷ್ಟು ಒಂದು ಕಡಿಮೆ ಅವಧಿಯಲ್ಲಿ ಆಗಿದ್ದು ಬಹಳ ಒಂದು ಸಂತೋಷ ಇದೆ. ಆ ಯುವಕರಿಗೆ ಒಂದು ತುಂಬಾ ಒಂದು ಎಷ್ಟು ಅಭಿನಂದನೆ ಹೇಳಿದ್ರು ನಾವು ಕಡಿಮೆನೇ ಅನಿಸ್ತದೆ. ಅದಕ್ಕೆ ಎಲ್ಲ ಹೆಚ್ಚಿನ ಮಾತು ಈಗಾಗಲೇ ಕರ್ಮಠದ ಪರಮ ಪೂಜೆ ಎಲ್ಲ ಹೇಳಿದಾಗಿದೆ. ಎಲ್ಲ ಇನ್ನೂ ದೊಡ್ಡ ನಮ್ಮ.
ಕೇವಲ ನೇಪಾಳ ನಮ್ಮದು ಸೆಕ್ಯುಲರ್ ಕಂಟ್ರಿ, ಅಂದ್ರೆ ಜಾತ್ಯತೀತ ರಾಷ್ಟ್ರ. ಆದರೂ ಕೂಡ ಹಿಂದೂ ಧರ್ಮದ ಒಂದು ಸನಾತನ ಧರ್ಮ ಏನಿದೆ ಅಲ್ಲ, ಸನಾತನ ಧರ್ಮ ಅಂತಂದ್ರೆ ಸದಾಕಾಲ ಇರತಕ್ಕಂತಹ ಧರ್ಮ ಹಾಗೂ ವಿಶಾಲವಾದಂತಹ ಹಾಗೂ ಶಾಶ್ವತವಾದಂತಹ ಧರ್ಮಕ್ಕೆ ನಾವು ಸನಾತನ ಧರ್ಮ ಅಂತ ಕರಿತೀವಿ. ಇತ್ತೀಚೆಗೆ ಸನಾತನ ಧರ್ಮ ಸನಾತನ ಧರ್ಮ ಅಂತ ಹೇಳ್ತೀವಿ. ಅದನ್ನ ಉಳಿಸಿ ಪೋಷಿಸಿ ಬೆಳೆಸ್ತಕ್ಕಂತಹ ಗುರುಗಳು ನಮ್ಮ ಮುಂದಿದ್ದಾರೆ. ಈ ಪಂಚಪೀಠಗಳು, ಅದರಲ್ಲೂ ಕೂಡ ಈ ಪಂಚಪೀಠಗಳಲ್ಲಿ ಉಳಿದ ಸ್ವಾಮೀಜಿಗಳಿಗೂ ಮತ್ತು ನಮ್ಮ ಶ್ರೀಶೈಲ ಜಗದ್ಗುರುಗಳಿಗೂ ನೀವು ಕಂಪೇರ್ ಮಾಡಿದ್ರೆ ಸಾಮಾನ್ಯರ ಬದುಕು ಹೇಗಿರಬೇಕು, ನಮ್ಮ ಭಕ್ತರು ಹೇಗೆ ನಡಿಕೊಳ್ಬೇಕು, ಅವರ ನೈತಿಕ ಸ್ಥೈರ್ಯವನ್ನ ಹೆಚ್ಚಿಸುವಂತಹ ಕಾರ್ಯಕ್ರಮಗಳನ್ನ ಇಡೀ ರಾಜ್ಯದಲ್ಲಿ, ಪರರಾಜ್ಯಗಳಲ್ಲಿ, ಇಡೀ ದೇಶದ ತುಂಬಾ ಅವರು ಮಾಡ್ತಾ ಇದ್ದಾರೆ. ಆದ್ರಿಂದ ನಾನು ನಿಜವಾಗಿಯೂ ಈ ಒಂದು ಧರ್ಮದಲ್ಲಿ ಹುಟ್ಟಿ ಈ ಒಂದು ಮುದ್ದೇಬಿಹಾಳ ನಗರದಲ್ಲಿ ನಾನು ಕೂಡ ಈ ಜಾಗ ಇವತ್ತೇನಿದೆ ಇದರಲ್ಲಿ ಸುಮಾರು ಮೂವತ್ತು ವರ್ಷದ ಹಿಂದೆ ನಾವು ಕ್ರಿಕೆಟ್ ಆಡ್ತಾ ಇದ್ದೀವಿ.